ಈಗಿನ ಕಾಲದವ್ರು ಎರಡೆರಡು ತಾಸು ಫೋನ್ಯಾಗ ಮಾತಾಡೋದೇನೈತಿ, ಅವ್ರು ಡೈರೆಕ್ಟ್ ಗಜಮನ.
ಹೊಡಿ ಜಡ್ಸ್.
ಚಂದಂಗ.
ಹೌದು ಹೊಮ್ಲಾತೀನಿ. ಅಲ್ಲ, ಹಿಂಗ ಹಾಕಿ ಚುಚ್ಚು ಪುಚ್ಚಿ ಅಂತ ಮಾತಾಡ್ರಿ ಏನು ಗೊತ್ತಾಗ್ಬೇಕ? ಅಚ್ಚ ಕನ್ನಡದಾಗ ಮಾತಾಡ, ಅಚ್ಚ ಕನ್ನಡದಾಗ.
ಆಯ್ತು ಚೋಕ್ರಿ, ನಮ್ದು ಕಿ ಭಾಷೆ ತೋಡ ತೋಡ ಕನ್ನಡ ಬರ್ತಿದಾವ್.
ಏನಂದಿ? ಭಾಷಾ? ಯಾವೂರು ಭಾಷಾಪ? ಭಾಷಾ ಮೋತಿ ನೋಡ್ಕೊಂಡೇನು? ಅಲ್ಲ, ಅಂದಂಗ ನೀ ಈ ಊರಿಗೆ ಎದ್ರ ಸಲುವಾಗಿ ಬಂದು, ನಿನ್ನ ಹೆಸರು ಏನ?
ನಮ್ದುಕಿ ನೀವು ಯಾವ್ರದು ಅಂತ ಕೇಳ್ತಿದ್ದಾವ್.
ಹಾ.
ನಾವು ಏನು ಕೆಲಸ ಮಾಡ್ತಿದ್ದಂತ ಕೇಳ್ತಿದ್ದಾವ್.
ಹ್ಞೂ.
ನಮ್ಮ ಹೆಸರು ಸೈಯದ್ ಅಕ್ಬರ್ ರೈಮಾನ್ ಮಠಪತಿ ಅಂತ.
ಯವ್ವಾ ಶಿವನೇ, ಎಷ್ಟು ದೊಡ್ಡದೈತಿಪ್ಪ ನಿಮ್ಮದು.
ಏ ಲಡ್ಕಿ,
ಏನು ಯವ್ವ ಅವ್ನು ದೊಡ್ಡದಿದ್ದದ್ದು?
ನಮ್ದು ಕಿ ಉದ್ದೈತಿ ಅಂತ ಯಾರಿಗಾರಿ ಹೇಳಿರಿ, ನಾಳೆ ಯಾವ ಚೋಕ್ರಿ ನಮ್ಮದು ಶಾದಿ ಆಗ್ಲಕ್ ಬರ್ಲಕ್ಕಿಲ್ಲ.
ಅಲ್ಲ ಕಾಶಿಮ, ಬಾಪ ಇಲ್ಲಿ.
ಏ ಮಾಮು, ಮೇರಾ ನಾಮ್ ಕಾಸಿಮ್ ಮ್ಯಾ ನಹಿ ಮ್ಯಾ ನಹಿ, ಸೈಯದ್ ಅಕ್ಬರ್ ರಹಮಾನ್ ಬಾಷಾ ಅಂತ.
ಅಂದ್ರೆ ನಿನ್ನ ಹೆಸರು ಕಾಸಿಮ್ಯ ಅಲ್ಲ, ಯಾವುದೋ ಬೊಪ್ಪಕ್ಕರ್ ಅದು. ಅದ ನೀ ಅದ ಬ್ಯಾಗ್ನಾಗ ಏನ್ ತಂದಿ ಹೇಳು.
आओ छोकरी आओ, मेरा बैग में तुमको पसंद ಆಗುವಂತ ಮಾಲ್ है.
ಆ ಯಪ್ಪ, ಯಾವ ಸಾತರ ಯಾಕೆ ಆಗೋತಕ? ಆ ಬ್ಯಾಗ್ನ್ಯಾಗ ಏನೈತಿ ಸ್ವಲ್ಪ ಹೇಳಂತ ಹೇಳ ಅವಂಗ.
ತಮ್ಮ, ಏನೈತಿ?
ಕೇಳ.
ಅಲ್ಲ, ಬ್ಯಾಗ್ನಾಗ ನೀ ಮಾರಾಕ ಏನೇನ್ ತಂದಿಪ್ಪ, ಏನೈತಿ?
देखो छोकरी देखो, तुमके पसंद ಆಗುವಂತ ಮಾಲ್ ಮುತ್.
ಏ ಹಟ್, ನಾಯಿ ಅಂತವನ ತಂದು ಏನಂದಿ? ಮುತ್ತ ಮುತ್ತ ತಂಗಿ ಬ್ಯಾಡಿಲ್ಲ ನಿನಗೆ.
ಮುತ್ತು
ಆಕಿಗೇನು ಬೇಡಪ್ಪ ಮುತ್ತ.
ಇಲ್ಲೋ ಮಮ್ಮ, ನಿಮ್ಮ ಮಗಳಿಗೆ ಒಂದು ಮುತ್ತು ಕೊಡ್ರಿ ಅಂದೆ.
ಮುತ್ತ ತಂಗಿ, ನಿನಗೇನು ಮುತ್ತು ಬೇಡವಾ? ನಿನಗ ಮುತ್ತು ಬೇಡ, ನಿನಗ ಗೆಜ್ಜಿ ಗೂಟ ಕೊಡಿಸ್ತನು.
ಅಂದ್ರೆ ಮಾಮು ಗೆಜ್ಜಿಗೂಟ ಅಂದ್ರೆ ಎಂತದ?
ಅದು ನಿಮ್ದಕ್ಕೆ ಗೊತ್ತಿಲ್ಲ.
ಬೋಲೋಜಿ ಮಾಮು ಬೋಲೋಜಿ.
ಗೆಜ್ಜಿ ಗೂಟ ಅಂದ ಹತ್ನಿ ಮುರುಗನ್ ಶಿವಳ ಜಾತ್ರೆ ಕಬ್ಬಿನ ಹಾಲು ಮಾರ್ತಿರ್ತಾರೋ, ಆಗ ಬರ್ಪಿರ್ತೈತ್ಲ, ಬರ್ಪಿನ ಕಣ್ಣಿ ಹಿಂಗ ತಿಕ್ಕಿ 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 ಗ್ಲಾಸ್ ಹಾಕ್ತಾರೆ.
ಓಹೋ ಹಂಗನು. ಹಾ ಹಾ
ಗ್ಲಾಸ್ ಬಡ್ಯಾಗ ಒಂದು ಕಟ್ಗಿದ ಮಳವದ ಗೂಟ ಇರ್ತೈತಿ.
ಹಾ ಹಾ.
ಗೂಟಕ್ಕೆ ಮ್ಯಾಲ ನಾಲ್ಕು ಗೆಜ್ಜಿ ಕಟ್ಟಿರ್ತಾರ. ಹೆಂಗ ಗ್ಲಾಸ್ ಅಳಗಿರ್ತಾರ ಹಂಗ ಗಿಲ್ ಗಿಲ್ ಗಿಲಕ್ ಗಿಲ್ ಗಿಲ್ ಗಿಲಕ್ ಗಿಲ್ ಗಿಲ್ ಗಿಲಕ್, ಇದಕ್ಕೆ ಗೆಜ್ಜಿ ಗೂಟ ತಾರು.
ಹೌದು ಯಪ್ಪ.
ತಂಗಿ, ನಿನಗೆ ಗೂಟನ ಕೊಡಿಸ್ತೀನಿ ಗೆಜ್ಜಿ, ಅದನ್ನ ತೊಗೊಂಡಾಡಕೈತಿ ನೀ.
ಯಪ್ಪ, ಗಾಜು.
ಪಪ್ಪ.
ಬ್ಯಾಡ.
ಏಯ್!
ಏನ ಗಜ್ಮ ಅದ?
ನನಗೆ ಬೂದ್ ಬಾಳಿಕಾಯಿ ಬುಕ್ ಪಪ್ಪ.
ನುಲಿಬೇಡ ನಿಮ್ಮ, ನುಲಿಬೇಡ.
ಅಪ್ಪ, ಅದು ಯಾವ ಜಾತಿ ಅಂತ ಕೇಳವಲ್ದು.
ಇಲ್ಲ. ಏನ?
ಏ ಲಡ್ಕಿ,
ಅದು
ಅದು ಜಾತಿ ಪಸಂದ್ ಹೋಯ್ತಿ ನಿಮ್ದಕ್ಕೂ.
ನಮ್ದು
ಕೇಳಿ ಕೇಳಿ ನೀವು ಚರ್ಕೋ ಪಪ್ಪ.
ನಾ ಇನ್ನ ನಿಂದ್ರ ಒಂದು ಇಲ್ಲಿ.
ನಾ ಮಾಡಿಸ್ಕೊಂಡು ಬರಕ್ ನೋಡ್ ಮತ್ತು.
ಏನು ಮಾಡಿಸ್ಕೊಂಡು ಬರಕ್ಕೆ?
ವ್ಯಾಪಾರ ವ್ಯಾಪಾರ ನಿನ್ನ ಅವನು ಯಾಕೆ ಗಾಬರಕ್ಕೆ ನೀನು?
ಯಾಕಂದ್ರೆ ನೀನು ವಯಸ್ಸಿಗೆ ಬಂದು ಮತ್ತೇನು ಉಪ್ಪ ಅವಳಿ ತಿಂದು ಜೀವ ಕೇಳುವುದಲ್ಲ. ಇರ್ಲಿ ತಂಗಿ, ಅವ ಮುತ್ತು ಕೊಡ್ತಾನಂತ.
ಯಪ್ಪ,
ಮುತ್ತು ಬ್ಯಾಡ, ನಿನ್ನ ತಗೊಂಡು ಯಾಡ ಹೊಡಿ ಅವ ಮೂತ್ ರಾಪ ರಾಪ ರಾಪ.
ನಾ ಮುತ್ತು ಮುತ್ತು ಬೇಕಪ್ಪ. ಸರಿ ಪಪ್ಪಾಣಿ, ಏನು ಕೊಡ್ತಿ? ಮುತ್ತು ಕೊಡ್ತೀಯ? ಮುತ್ತು ಮುತ್ತು ಕೊಡಕ ಬಾ, ಕೆನ್ನಿಗೆ ಮುತ್ತು ಕೊಟ್ಟು ಕಳಿಸ್ತೀನಿ ನಿನಗ.
ನೀ ಎದರ್ಲೆ ಬಡದ್ರೆ ಎದರ್ಲೆ ಬಡ್ದಂಗ ಆಕೈತೆ ನನಗ.
ಮುझे तेरे जैसे लड़का मिल जाए तो क्या बात हो, मुझे तेरे जैसे लड़का मिल जाए तो क्या बात हो, कभी पास बुलाए कभी चुप के चलाए कभी चैन चलाए कभी दिल धड़काए, ಮರಗ ಬ್ಯಾಡ ಗೆಳೆಯ ಮೈಯ ಕಳತಿ ಗೆಳಿತಾನ ಮರತ ಮರಗ ಬ್ಯಾಡ ಗೆಳೆಯ ಮೈಯ ಕಳತಿ.
ಕೈ ಹುಡುಗಿಯರಿಗೆ ಕೈ ಮುಗುದ ಹೇಳತನ ಕಣ್ ಮುಂದ ಬಾಳ ಚಂದನ ಜೀವನ ನಡ್ಸತಿ.
ಮೋತ ಮೋತ.
ಹೌದ, ನಮ್ಮಪ್ಪ ಹೋಗ್ಕೊಳಿದ್ರೆ ಕಾಣಿಸಲ್ತಿಲ್ಲ ನಿನಗ.
ಅವ ಒದರವನ ಎಟ್ ಮಾಡಿದ್ರು ಅದಿದ್ದದ
ಯವ್ವ ನಡಿ
ಅಪ್ಪ ಬರ್ತೀನಿ ನಡಿ,
ನಾಡೆ
ಮಾಡಿಸ್ಕೊಂಡ್ ಬರ್ತೀನಿ ನಡಿ,
ನಾಡೆ ಮನೆ.
ಮಾಡಿಸ್ಕೊಂಡ್ ಬರ್ತೀನಿ ನಡಿ.
ಹೌದವ್ವ
ಪಪ್ಪ
ನೋಡು, ವೇಳೆ ಭಾಳತ್ತು.
ಬರ್ಲಿ ಬರ್ಲಾ?
ಗೌಡ್ರ ತೋಟದಾಗ ನಂದ ಕೆಲಸ ಐತಿ, ನಾ ಬಂದಿರ್ತೇನ, ನೀ ಹಗೂರ್ಕ ಲಗುಡ್ಕ ಬರ್ಬೇಕು. ನಾಡೇಲೆ ನಾಡೆ.
ನಡಿ ನಡಿ. ಭಾಳ ಅಡ್ನಾಡ್ ನಮ್ಮಪ್ಪ. ಈಗ ಹಿಂಗದಾನ ವಯಸ್ಸಿನಾಗ ಎಟ್ಟೆಟ್ಟು ಕುಂಬ್ಯಾರ ಜಿಗದಿರಕ್ಕಿಲ್ಲ ಅಂತೀನಿ ನಾನು.
ಜಿಗಿದಲ್ಲ ಗಜಮಾನ ಬೇರೆ ಆಗಿನ ಕಾಲದಾಗ. ಈಗಿನ ಕಾಲದವ್ರು ಎಡ್ಡೆಡ್ ತಾಸು ಫೋನ್ಯಾಗ ಮಾತಾಡೋದೇನೈತಿ, ಅವ್ರು ಡೈರೆಕ್ಟ್ ಗಜಮಾನ.
ಓಡಿ ಜಡ್ಸ್.
तांबडी चामडी ही चमकते उन्हात. तांबडी चामडी ही चमकते उन्हात. तांबडी चामडी ही चमकते उन्हात.
ಬರ್ಲಾ?
ಟಾಟಾ.
ಮುಗುದೇನ ನಾ ಕೊಟ್ಟ ಮೊಗ ಬಂದ ತಗದೇನ, ಜೀವನದ ಪ್ರೀತಿ ಮುಗುದೇನ. ಮೂರು ಹಾದಿ ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ, ಕೊಡಿಸಿದ ಚಾಳ ಬಳಿಯ ನೀನು ಬಿಚ್ಚಿಟ್ಟಿ, ನನ್ನ ಮರೆಯುವುದಿಲ್ಲ ಅಂತ ಅಂಗಾರ ಮುಟ್ಟಿದ್ದಿ. ಹೊಸ ಮಲಗಿತ್ತೆಗೆ ಕಮ್ಮ ಕಟಗೆರೆ ಅಗಸಿ ದಾಟಿದೆ, ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ. ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ.
ರಾಮಣ್ಣವರ, ರಾಮಣ್ಣವರ.
ಚಳಿಯದೆ ಯಾವ ಕಾಲಕ್ಕೂ ಮರಿಬಾರ್ದು ಅಣ್ಣ, ಯಾವ ಕಾಲಕ್ಕೂ ಮರಿಬಾರ್ದು.
ತಂಗಿ, ಇನ್ನೊಮ್ಮೆ ಈ ರೀತಿ ಮಾತನಾಡಬೇಡಮ್ಮ. ನನ್ನ ರಕ್ತದ ಪ್ರತಿಯೊಂದು ಕಣಕಣದಲ್ಲೂ ನೀನೇ ತುಂಬಿರುವಾಗ ಎಷ್ಟು ಮಾತ್ರ ನಿಜ. ನಾನು ಬದುಕಿರುವ ತನಕ ನಿನಗೆಂದಿಗೂ ನೋವು ಮಾಡಲಾರೆವು. ನೋಡಮ್ಮ, ಭೂಮಿ ಆಕಾಶ ಸೃಷ್ಟಿಯ ನಿಯಮ ಬದಲಾಯಿಸಿ ಸಂಧಿಸಬಹುದು, ಕಾಲಗತಿಸಿ ಜಗತ್ ಪ್ರಳಯವಾಗಬಹುದು. ನಮಗೆ ಎಂತಹ ಕಷ್ಟಗಳು ಬಂದರೂ ನಿನ್ನನ್ನು ಮರೆತು ನಿನಗೆ ನೋವು ಮಾಡಲಾರೆವಮ್ಮ, ನೋವು ಕೊಡಲಾರೆವು.
ನೋಡಮ್ಮ ತಂಗಿ, ಈ ಶುಭ ದಿನದಂದು ಅಪಸ್ವರ ನುಡಿಯದೆ ನಿನ್ನ ನಗುವಿನಿಂದ ಈ ರಕ್ಷಾಬಂಧನದ ದಿನದಂದು ಒಂದು ಹಾಡನ್ನಾದರೂ ಹಾಡಮ್ಮ.
ಅಣ್ಣ ತಂಗಿಯರೇ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರೇ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೇಳು ಯಾವಾಗಲೆಂದು ಅರಸುತ್ತೀರಿ.
ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಎಂದು ವರವೆಂದು ಈ ರಾಖಿ ಸಾಕ್ಷಿ ನೀಡಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಕಂಡಿಗೆ ಗೌರವದ ಕರೆಹೀರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೇ ದೀರ್ಘಾಯುಷ್ಮಾನ್ ಭವ.
ಅಣ್ಣ, ಈ ರಕ್ಷಾಬಂಧನ ದಿನದಂದು ಆ ಮಲ್ಲಿಕಾರ್ಜುನಲ್ಲಿ ನಾನು ಏನಂತ ಬೇಡ್ಕೊಂಡು ಗೊತ್ತಾ? ನಮ್ಮ ಅಣ್ಣ ದೊಡ್ಡ ಪದವೀಧರಾಗಬೇಕು, ಅವನಿಗೊಂದು ಒಳ್ಳೆ ನೌಕರಿ ಸಿಗಬೇಕು, ನಮ್ಮ ಬಡತನವೆಲ್ಲ ಕಡೆಗಾಣಿಸಿ ಹೋಗಬೇಕು ಅಂತ ಬೇಡ್ಕೊಂಡೆ. ಬನ್ನಿ, ಇದೇ ಸಂತೋಷದಲ್ಲಿ ಊಟ ಮಾಡೋಣ.
ಆಯ್ತಮ್ಮ, ನಡಿ.
ಅದೇ ರೀತಿ.